ಕಾಳನಾಯಕನಹಳ್ಳಿಯಲ್ಲಿ ರೈತರಿಗೆ ಬೇಸಿಗೆ ತಂತ್ರಜ್ಞಾನಗಳ ಜಾಗೃತಿ, ರೇಷ್ಮೆ ಕೃಷಿಯ ಮಹತ್ವ ಕುರಿತು ಸಮಾರಂಭ. ಶಿಡ್ಲಘಟ್ಟ ತಾಲೂಕಿನ ಜಂಗಮಕೋಟೆ ಹೋಬಳಿಯ ಕಾಳನಾಯಕನಹಳ್ಳಿಯಲ್ಲಿ ಕಿರಣಗೆರೆ ಚಾಕಿ ಸಾಕಾಣಿಕಾ ಕೇಂದ್ರದ ವತಿಯಿಂದ ರೈತರಿಗೆ ಬೇಸಿಗೆ ತಂತ್ರಜ್ಞಾನಗಳ ಬಗ್ಗೆ ಜಾಗೃತಿ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಗಣ್ಯರಿಂದ ಜ್ಯೋತಿ ಬೆಳಗಿಸಿ ಚಾಲನೆ ನೀಡಿ, ಉತ್ತಮ ರೇಷ್ಮೆ ಬೆಳೆದ ರೈತರಿಗೆ ಸನ್ಮಾನಿಸಿ ಪ್ರಶಸ್ತಿ ಪತ್ರಗಳನ್ನು ವಿತರಿಸಲಾಯಿತು.
Wife of A Manjunath, Sidlaghatta, Srinivas P.
ಕಾರ್ಯಕ್ರಮದಲ್ಲಿ ಮಾತನಾಡಿದ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜನಪ್ಪ, ನಾವು ಕೃಷಿಯಲ್ಲಿ ಸ್ಥಿರವಾಗಿ ಮುಂದುವರಿಯಲು ರೇಷ್ಮೆ ಕೃಷಿಯೇ ಪ್ರಮುಖ ಕಾರಣ. ಇದು ನಮ್ಮ ಕುಟುಂಬಗಳ ಆರ್ಥಿಕ ಸ್ಥಿರತೆಗೆ ಸಹಕಾರಿಯಾಗಿದ್ದು, ಶಿಸ್ತು, ಹೊಣೆಗಾರಿಕೆ ಮತ್ತು ದುಡಿಯುವ ನೈಪುಣ್ಯವನ್ನು ನಮ್ಮ ಮಕ್ಕಳಿಗೂ ಕಲಿಸಿದೆ ಎಂದು ಹೇಳಿದರು.
ಕೃಷಿ ಭವಿಷ್ಯದಲ್ಲಿ ಕ್ವಶನ್ ಮಾರ್ಕ್ ಹಾಕಿರ್ತಾರೆ. ನಾವುಗಳೆಲ್ಲ ನಮ್ಮ ತಂದೆ ಕಾಲದಿಂದಲೂ ಸಹ ಕೃಷಿನ ಮಾಡಿಕೊಂಡು ಬೆಳೆದಂತ ಕುಟುಂಬಗಳು. ಇಲ್ಲಿ ನೀವುಗಳು ಕೃಷಿ ಮಾಡಿ ಈ ಹಂತದಲ್ಲಿ ಇರ್ತೀರಿ, ನಾವುಗಳಿದ್ದೀವಿ. ಅದರಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಅಧಿಕಾರಿಗಳು ಸಹ ಇಲ್ಲಿ ಬಂದಿರೋಂಥದ್ದು. ಪ್ರತಿಯೊಬ್ಬರು ಸಹ ತಾವು ಏನು ಸ್ಥಾನ ಪಡ್ಕೊಂಡು ಇವತ್ತಿನ ದಿನ ಒಂದು ಒಳ್ಳೆ ವಾತಾವರಣದಲ್ಲಿ, ಅಂದ್ರೆ ಒಂದು ಒಳ್ಳೆ ಅಧಿಕಾರಿಯಾಗಿಯೋ, ಇಲ್ಲ ಒಳ್ಳೆ ರಾಜಕಾರಣಿಯಾಗಿಯೋ, ಇಲ್ಲ ಒಳ್ಳೆ ವ್ಯಾಪಾರಸ್ಥನಾಗಿಯೋ, ಇಲ್ಲ ಒಳ್ಳೆ ಕೃಷಿಕರಾಗಿ ನಾವು ಮುಂದುವರಿತಾ ಇದೀವಿ ಅಂದ್ರೆ ಅದಕ್ಕೆ ಪ್ರಮುಖ ಕಾರಣ ನಾವುಗಳು ಈ ಜಿಲ್ಲೆಯಲ್ಲಿ ಮಾಡ್ಕೊಂಡ್ ಬರ್ತಾ ಇದ್ದಂತ ಕೃಷಿ. ಆ ಕೃಷಿ ನಾವು ಇಷ್ಟೊಂದು ಗಟ್ಟಿಯಾಗಿ ನಿಲ್ಲೋದಿಕ್ಕೆ ರೇಷ್ಮೆ ಕೃಷಿ ಬಹಳ ಪ್ರಮುಖವಾದ್ದು ಅಂತೇಳಿ ನಾವಿಲ್ಲಿ ಸ್ಮರಿಸಬೇಕಾಗ್ತದೆ. ಯಾಕಂದ್ರೆ ರೇಷ್ಮೆ ಮಾಡದಿದ್ದಂತ ಕುಟುಂಬ ಯಾವುದೂ ಇಲ್ಲ. 40 ವರ್ಷಗಳ ಹಿಂದಿನಿಂದನೂ ಸಹ ನನ್ನ ಅನುಭವ, ನನಗೀಗ 48 ವಯಸ್ಸು, ಸುಮಾರು 1000 ಮೊಟ್ಟೆ ಹುಳನ ಶಿಡ್ಲಘಟ್ಟ ಪಕ್ಕದಲ್ಲಿ ನಮ್ಮ ಮಾವ ಮೇಯಿಸ್ತಾ ಇದ್ರು. ಪ್ರತಿದಿನಾನೂ ಸಹ ನಮಗೆ ಒಂದು ಶಿಕ್ಷಣ ಮಾಡೋದ್ರ ಜೊತೆಗೆ ಅವರಿಗೆ ಸಹಕಾರ ಮಾಡುವಂಥದ್ದು, ಸಹಾಯ ಮಾಡುವಂಥದ್ದು. ಈಗ ನಾವೆಲ್ಲ ಎಕ್ಸರ್ಸೈಸ್ ಮಾಡಬೇಕು, ಏನು ನಮ್ಮ ದೇಹನ ಆರೋಗ್ಯವಾಗಿ ಇಟ್ಕೊಬೇಕಂದ್ರೆ. ಅವಾಗ ರೇಷ್ಮೆ ಕೃಷಿ ಯಾರ್ಯಾರು ಮಾಡ್ತಾ ಇದ್ರೋ, ಹುಳ ಮೇಯಿಸ್ತಾ ಇದ್ರೋ, ತಂತಾನಾಗಿ ಮನೇಲಿರೋಂಥವ್ರೆಲ್ಲರೂ ಸಹ ಯೋಗ ಮಾಡ್ತಾ ಇದ್ರು. ದಿನ ಬೆಳಗ್ಗೆ ಎದ್ದು ಹುಳ ಬದಲಾಯಿಸೋದು, ಸೊಪ್ಪು ಹಾಕೋದು, ಸೊಪ್ಪು ಕಟ್ ಮಾಡೋದು. ರಜಾ ಬಂದ್ರೆ ನಾವು ಕ್ರಿಕೆಟ್ ಆಡಂಗಿರ್ಲಿಲ್ಲ, ಹೋಗಿ ಕೆಲಸ ಮಾಡ್ಬೇಕಿತ್ತು ತೋಟದಲ್ಲಿ, ನೀರ್ ಹಾಯಿಸೋಂಥದ್ದು ಇದು ಪದ್ಧತಿ. ಈ ರೀತಿಯಾದಂತ ಒಂದು ಶಿಸ್ತಿನ ಸಂಪ್ರದಾಯನ ಪ್ರತಿ ಕುಟುಂಬದಲ್ಲೂ ಸಹ, ಪ್ರತಿ ಮಕ್ಕಳಿಗೂ ಸಹ ಯಾವ್ದಾದ್ರೂ ಒಂದು ಕೃಷಿ ಕಲಿಸಿದೆ ಅಂದ್ರೆ ಅದು ರೇಷ್ಮೆ ಕೃಷಿ ಅಂತೇಳಿ ನಾವು ಹೆಮ್ಮೆ ಪಡ್ಬೇಕಾಗ್ತದೆ. ಅದರಲ್ಲೂ ಶಿಡ್ಲಘಟ್ಟ ತಾಲೂಕಿನ ಆ ಮಣ್ಣಿನ ಮಹಿಮೆನೆ ಹಂಗೆ. ಪ್ರತಿಯೊಬ್ಬರು ಸಹ ರೇಷ್ಮೆ ಕೃಷಿ ಅವಲಂಬಿತರು. ಎಲ್ಲರೂ ಸಹ ಇವತ್ತಿನ ದಿನದಲ್ಲಿ ಒಂದು ಸುಸ್ಥಿರ ಸ್ಥಿತಿಗೆ ಆರ್ಥಿಕವಾಗಿ ನಾವೆಲ್ಲರೂ ಸಹ ಚೆನ್ನಾಗಿ ಆಗಿದ್ದೀವಿ ಅಂತಂದ್ರೆ ಅದಕ್ಕೆ ರೇಷ್ಮೆ ವ್ಯವಸಾಯ ಬಹಳ ಪ್ರಮುಖವಾದಂತ ಕೃಷಿ ಅಂತೇಳಿ ನಾನು ಭಾವಿಸ್ತೀನಿ. ನಾನು ಸಹ ರೇಷ್ಮೆ ಕೃಷಿ ಪದವೀಧರನಾಗಿ ಒಂದು ಅಭ್ಯಾಸನ ಮಾಡಿ ಎಲ್ಲ ಒಂದ್ ಕಡೆ ನಮ್ಗೆ ಒಂದು ಸಂಪರ್ಕ ಇದ್ದಿದ್ರಿಂದ BScಲಿ ಸಿರಿಕಲ್ಚರ್ ಒಂದು ಸಬ್ಜೆಕ್ಟ್ ಇತ್ತು ನಮ್ಗೆ, ಕೆಮಿಸ್ಟ್ರಿ ಬಾಟ್ನಿ ಜೊತೆಗೆ. ಮತ್ತೆ MSc ಜ್ಞಾನ ಭಾರತಿ ಯೂನಿವರ್ಸಿಟಿಲಿ ಸಿರಿಕಲ್ಚರ್ನ ನಾವು ಮಾಡಿದ್ವಿ. ಅದೆಲ್ಲ ಒಂದ್ ಕಡೆ ಮತ್ತೆ ಶಿಡ್ಲಘಟ್ಟಕ್ಕೆ ನಮ್ಮನ್ನ ಕರ್ಕೊಂಡ್ ಬಂದು ಜನರ ಜೊತೆ ಬೆರೆಯುವಂತದ್ದು, ರೈತಾಪಿ ಕುಟುಂಬಗಳ ಜೊತೆ ಒಡನಾಟ ಇಟ್ಕೊಂಡು ಭವಿಷ್ಯದಲ್ಲಿ ಒಂದು ಸುಸ್ಥಿರವಾದಂತ ಶಿಡ್ಲಘಟ್ಟನ ಕಟ್ಟುವಂತದ್ದು ನಮ್ಮಗಳ ಜವಾಬ್ದಾರಿ ಆಗಿರ್ತದೆ. 40 ವರ್ಷದಿಂದ 1000 ಮೊಟ್ಟೆ ಮೇಯಿಸ್ತಾ ಇದ್ದಂತ ರೈತ ಇವತ್ತು ಎಲ್ಲ ಒಂದಷ್ಟು ಬೆರಳೆಣಿಕೆಯಷ್ಟು ರೈತರು ಈ ಕೃಷಿನ ಬಿಟ್ಟು ಬೇರೆ ತೋಟಗಾರಿಕೆ ಬೆಳೆಗಳು, ಇತರೆ ಬೆಳೆಗಳ ಕಡೆ ಅವಲಂಬಿತರಾಗಿದ್ದಾರೆ. ಆದ್ರೆ ನಾವು 30 ವರ್ಷ 94ರಲ್ಲಿ ನಾನು SSLC pass ಮಾಡಿ ಶಿಡ್ಲಘಟ್ಟ ಬಿಟ್ಟು ಬೆಂಗಳೂರು ಹೊರಟಾಗ ಆಗ 1000 ಮೊಟ್ಟೆ 800 ಮೊಟ್ಟೆ ಮೇಯಿಸ್ತಾ ಇದ್ದಂತ ರೈತರು ಇವತ್ತು 100, 150, 200 ಮೊಟ್ಟೆ ಮೇಯಿಸ್ತಾನೆ ಇದ್ದಾರೆ. ಆದ್ರೆ ಯಾರು ರೇಷ್ಮೆ ಬೆಳೆನ ಬಿಟ್ಟಿಲ್ಲ. ಅದನ್ನ ನಾವಿಲ್ಲಿ ಅಬ್ಸರ್ವ್ ಮಾಡ್ಬೇಕಾಗ್ತದೆ. ಯಾಕಂದ್ರೆ ರೇಷ್ಮೆ ಬೆಳೆ ಬಿಡಂತ ಪರಿಸ್ಥಿತಿನೂ ಸಹ ಯಾರಿಗೂ ನಿರ್ಮಾಣ ಆಗಿಲ್ಲ. ಅವತ್ತು ಆಳು ಸಂಖ್ಯೆ ಹೆಚ್ಚಾಗಿ ಸಿಗ್ತಾ ಇತ್ತು, ಹೆಚ್ಚಿನ ಜವಾಬ್ದಾರಿ ತಗೊಂಡು ಏನು ಇಳುವರಿ ಸಹ ಕಡಿಮೆ ಬರ್ತಾ ಇತ್ತು. 30 ಕೆಜಿ 40 ಕೆಜಿ ಬೆಳೀತಾ ಇದ್ದಂತ ದಿನಗಳು ಇವತ್ತು 100 ಮೊಟ್ಟೆಗೆ 100 ಕೆಜಿ 125 ಕೆಜಿ ಬೆಳೆಯಂತ ಒಂದು ತಂತ್ರಜ್ಞಾನ ಮತ್ತೆ ಎಲ್ಲಾನು ಸಹ ರೈತರು ಸಹ ತಂತ್ರಜ್ಞಾನ ಅಳವಡಿಸಿಕೊಂಡು ಇವತ್ತು ವ್ಯವಸಾಯ ಮಾಡುವಂತದ್ದನ್ನ ಕಲ್ತಿದ್ದಾರೆ. ಆ ನಿಟ್ಟಿನಲ್ಲಿ ರೇಷ್ಮೆ ಕೃಷಿ ಇದು ಜೀವಂತವಾಗಿರ್ತದೆ, ಇದು ಮುಂದುವರಿತದೆ. ಎಷ್ಟೇ ಟೆಕ್ನಾಲಜಿ, ಎಷ್ಟೇ ನಮಗೆ ವ್ಯಾಪಾರೀಕರಣ, ನಗರೀಕರಣ ಆದ್ರೂ ಸಹ ಆಸಕ್ತಿ ಇರಂತ ಕೃಷಿ ಬಗ್ಗೆ ಗಮನ ಇರಂತ ಕುಟುಂಬಗಳು ಈ ಒಂದು ಈಸಿಯಾಗಿ ಮಾಡಂತ ಕೃಷಿ ಯಾವ್ದಂದ್ರೆ ಅದು ರೇಷ್ಮೆ ಕೃಷಿನೇ. ಯಾಕಂದ್ರೆ ಮನೆ ಮಂದಿ ಇನ್ವಾಲ್ವ್ ಆಗ್ಬಿಟ್ರೆ ಅವ್ರ ಪಾಡಿಗೆ ಅವರು ರೇಷ್ಮೆನ ಮೇಯಿಸಿ ಗೂಡನ್ನ ಬೆಳೆದು ಮಾರುಕಟ್ಟೆಗೆ ತಗೊಂಡೋಗಿ ಹಣನ ಒಂದೇ ಸಲ ನೋಡಂತ ವಾತಾವರಣ ಯಾವ್ದಾದ್ರು ಕೃಷಿ ಇದ್ರೆ ಅದು ರೇಷ್ಮೆ ಕೃಷಿ. ತಿಂಗಳ ಕೊನೆಯಲ್ಲಿ ದುಡ್ಡು ಎಳ್ಸ್ಕೊಳ್ಳುವಂತ ಸಂದರ್ಭ ಬಂದ್ಬಿಡ್ತದೆ ನಮ್ಗೆ. ಯಾಕಂದ್ರೆ ಬೇರೆ ಬೆಳೆ ದಿನ ಕೀಳ್ಬೇಕು, ಮಾರ್ಕೆಟ್ ತಗೊಂಡೋಗ್ಬೇಕು, ರೈತರ ಅಲ್ಲಿ ದಲ್ಲಾಳಿಗಳನ್ನ ನೋಡ್ಬೇಕು, ಇಲ್ಲ ಕೊಂಡ್ಕೊಳ್ಳೋನ್ ಹುಡುಕ್ಬೇಕು, ಇದೇನಿಲ್ಲ. ಅಟ್ಲೀಸ್ಟ್ ಒಂದ್ 15 ದಿನ ತಿಂಗಳ ರೀಲರ್ಸ್ ಲೇಟ್ ಮಾಡಿದ್ರು ಸಹ ನಮ್ಮ ಹಣ ನಮ್ಗೆ ಬರೋಂಥದ್ದು. ಮತ್ತೆ ಎಲ್ಲೋ ಒಂದ್ ಕಡೆ ರೇಷ್ಮೆ ಮಾಡ್ತಾ ಇದ್ದಂತ ಅಂದ್ರೆ ಗೂಡು ಬೆಳಿತಾರಂದ್ರೆ ಶ್ರೀಮಂತ ರೈತರು, ಸಂಪತ್ ಬರುತ್ತಾಗಿರಂತ ಕುಟುಂಬಗಳು ಅವ್ರ ಮನೆಗೆ ಹೆಣ್ಣು ಕೊಡೋಣ ಅಂತೇಳಿ ಒಂದು ನಾಣ್ಣುಡಿನೂ ಇತ್ತು ಹಿಂದೆ. ಇತ್ತೀಚೆಗೆ ಸ್ವಲ್ಪ ಕಮ್ಮಿ ಆಗ್ಬಿಟ್ಟಿದೆ, ರೈತರಂದ್ರೆ ಹೆಣ್ಣು ಕೊಡೋದಿಲ್ಲ ಅಂತೇಳಿ. ಅಂದ್ರೆ ಅದು ಕೆಲವು ದಿನಗಳ ಮಟ್ಟಿಗೆ ಒಂದಷ್ಟು ದಿನ ನಡೀತದೆ. ಆಮೇಲೆ ಎಲ್ಲರೂ ಸಹ ವ್ಯವಸಾಯಕ್ಕೆ ಬರಲೇಬೇಕು, ಎಲ್ಲರೂ ಸಹ ನಾವು ಕೃಷಿನ ಮಾಡ್ಬೇಕಾಗ್ತದೆ. ಅಂದ್ರೆ ವಾಸ್ತವಿಕವಾಗಿ ಅರ್ಥ ಮಾಡ್ಕೊಳ್ಬೇಕು. ಹಂಗಾಗಿ ಏನೋ ಒಂದ್ ಕಡೆ ದುಡ್ಡು ಹಣ ಸಂಪತ್ತು ಜಾಸ್ತಿ ಇದೆ ಅಂದ್ರೆ ಅವನು ಗೂಡು ಪಾರ್ಟಿ, ಒಳ್ಳೆ ಗೂಡು ಇಟ್ಟವನೆ ಅಂತಂದರು. ಆ ರೀತಿ ಒಂದು ಹೆಗ್ಗಳಿಕೆ ಹೆಸರು ತಗೊಂಡಂತ ಕೃಷಿ ರೇಷ್ಮೆ ಕೃಷಿ. ಆ ಒಂದು ಕೃಷಿಯ ವಿಚಾರವಾಗಿ ಇವತ್ತು ಒಂದು ವಿಚಾರ ಸಂಕಿರಣ ಆಗ್ತಾ ಇರೋದು ನಮ್ಮೆಲ್ಲರ ಹೆಮ್ಮೆ. ಇಷ್ಟೆಲ್ಲ ರೈತರನ್ನ ಸೇರಿಸಿ ಅವ್ರಿಗೆ ಸನ್ಮಾನ ಮಾಡುವಂಥದ್ದು, ಮತ್ತೆ ಗಣ್ಯರನ್ನ ಕರೆಸಿ ಅವ್ರಿಗೂ ಗೌರವ ಸೂಚಿಸಿ ಒಂದು ಊಟದ ವ್ಯವಸ್ಥೆಯನ್ನು ಸಹ ಮಾಡಿ, ಈ ಸಂದರ್ಭದಲ್ಲಿ ಒಂದು ನಾವೆಲ್ಲರಿಗೂ ಸೇರೋದಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಾರೆ ರಮೇಶ್ ಅಣ್ಣವರು. ತಮ್ಮೆಲ್ಲರ ಪರವಾಗಿ ಮತ್ತೆ ನಮ್ಮ ರಮೇಶ್ ಅಣ್ಣವರು, ಜಗದೀಶ್ ಅಣ್ಣವರು ಚಾಕಿನ ಉತ್ತಮವಾದಂತ ರೇಷ್ಮೆ ಚಾಕಿನ ಕೊಡ್ತಾ ಇದ್ದಾರೆ. ಅದನ್ನ ರೈತ ಕುಟುಂಬಗಳಿಗೆ ರಮೇಶ್ ಅಣ್ಣವರು ತಗೊಂಡೋಗಿ ಒದಗಿಸ್ತಾ ಇದ್ದಾರೆ. ಈ ಒಂದು ಈ ಕ್ರಿಯೆ, ಈ ಬೆಳವಣಿಗೆ ಇನ್ನೂ ಉತ್ತುಂಗಕ್ಕೆ ಹೋಗ್ಲಿ, ರೇಷ್ಮೆ ಬೆಳೆಯಂತವ್ರ ಸಂಖ್ಯೆನೂ ಸಹ ಹೆಚ್ಚಾಗ್ಲಿ. ಆ ನಿಟ್ಟಿನಲ್ಲಿ ಈ ಕಾರ್ಯಕ್ರಮದ ಪ್ರಯುಕ್ತ ನಮ್ಮ ರಮೇಶ್ ಅಣ್ಣವ್ರಿಗೆ ವಿಶೇಷವಾದಂತ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ತಮ್ಮೆಲ್ಲರ ಪರವಾಗಿ ಸಲ್ಲಿಸಿ.
ರಾಜ್ಯ ಪ್ರಶಸ್ತಿ ಪುರಸ್ಕೃತ ಕಿರಣಗೆರೆ ಕೆ ಜಗದೀಶ್ ರೈತರಿಗೆ ಬೇಸಿಗೆ ನಿರ್ವಹಣಾ ತಂತ್ರಗಳ ಕುರಿತು ಮಾಹಿತಿ ನೀಡುತ್ತಾ, ಮಣ್ಣು ತೇವಾಂಶವನ್ನು 10-15 ದಿನಗಳವರೆಗೆ ನೀರಾವರಿ ವಿಧಾನಗಳು ಮತ್ತು ಸೂಕ್ತ ಗೊಬ್ಬರ ಬಳಕೆ ಅಗತ್ಯ ಎಂದು ಹಲವು ಸಲಹೆ ನೀಡಿದರು.
ದೇಶಗಳಿಗೆ ರೇಷ್ಮೆ ಬೇಕೇ ಬೇಕು. ಹಾಗಾಗಿ Japan, America, America number 1 ಬೇಡಿಕೆಯಲ್ಲಿ, ಎರಡನೇದು ಜಪಾನ್. ಜಪಾನ್ನಲ್ಲಿ ಇವಾಗ 1 ಕೆಜಿ ರೇಷ್ಮೆ ಕೂಡ ಬೆಳೀತಾ ಇದೆ. ಚೈನಾ ಮೊದಲನೇ ಸ್ಥಾನದಲ್ಲಿ ಇದ್ರೂ ಕೂಡ ಚೈನಾದಲ್ಲಿ ರೇಷ್ಮೆ ಕೃಷಿ ಕಡಿಮೆ ಆಗ್ತಾ ಇದೆ ಅಂತಕ್ಕಂಥದ್ದು ಒಂದು ವರದಿ ಇದೆ. ಹಾಗಾಗಿ ಇದರ ಉಪಯೋಗ ಯಾರಿಗಾಗ್ಬೇಕು? ಯಾರಿಗಾಗ್ಬೇಕು ಬಂಧುಗಳೇ? ಇದರ ಉಪಯೋಗ ಭಾರತೀಯ ರೈತರಾದಂತ ನಮ್ಗೆ ಆಗ್ಬೇಕು. ಹಾಗಾಗಿ ಆದ್ರೆ ಒಂದು ಸಮಸ್ಯೆ ಇದೆ. ಬೆಂಗಳೂರು ಸುತ್ತಮುತ್ತ ಸುಮಾರು 50ರಿಂದ 100 ಕಿಲೋಮೀಟರ್ ಸುತ್ತಮುತ್ತ ಮುಂದಿನ ದಿನಗಳಲ್ಲಿ ರೇಷ್ಮೆ ಕೃಷಿ ಇರ್ತದೆ ಅಂತ ಹೇಳಲಿಕ್ಕೆ ಆಗ್ತಾ ಇಲ್ಲ. ಇದನ್ನ ಸರಳೀಕರಣಗೊಳಿಸಬೇಕು ಮತ್ತು ಸುಲಭೀಕರಣಗೊಳಿಸಬೇಕು. ನಾವು ಬೇರೆ ಬೇರೆ ದೇಶಗಳಲ್ಲಿ ಜಪಾನ್, ಬ್ರೆಜಿಲ್, ಚೀನಾ ದೇಶದಲ್ಲಿ ನೆಲದಲ್ಲೇ ಹುಳು ಸಾಕಾಣಿಕೆ ಮಾಡ್ತಾರೆ. ಮೇಲ್ಗಡೆಯಿಂದ ಚಂದ್ರಿಕೆಗಳು ನೀವೆಲ್ಲ ಯೂಟ್ಯೂಬ್ನಲ್ಲಿ ನೋಡಿದ್ದೀರಿ. ಚಂದ್ರಿಕೆಗಳು ಆಟೋಮೆಟಿಕ್ ಆಗಿ ಕೆಳಗಡೆ ಬರ್ತದೆ, ಹುಳು ಅವಷ್ಟವೇ ಹತ್ಕೊಳ್ತವೆ. ಮತ್ತು 2 ದಿನ, 1.5 ದಿನ, 2 ದಿನ ಆದ್ಮೇಲೆ ತಿರ್ಗಾ ಚಂದ್ರಿಕೆಗಳು ಮೇಲ್ಗಡೆ ಹೋಗುತ್ತೆ. ಅದನ್ನ ಬಿಡಿಸಕ್ಕೂ ಕೂಡ ಯಾಂತ್ರೀಕರಣ ಮಾಡಿದ್ದಾರೆ ಚೈನಾದಲ್ಲಿ. ನಮ್ಮಲ್ಲಿ ಮಾತ್ರನೇ ಮುಖ್ಯವಾಗಿ ನಮ್ಮ ಈ ಶಿಡ್ಲಘಟ್ಟ ಭಾಗದ ರೈತ ಬಂಧುಗಳೇ ಬಹಳ ಕಷ್ಟ ಪಡ್ತಾ ಇದ್ದಾರೆ. 4, 5, 6 ಮೇಜುಗಳು ಮನೆಗಳಿಗೆ ಹೆಚ್ಚು ಬಂಡವಾಳ ಆಗ್ತಾ ಇದೆ. ಈ ವಿಚಾರದಲ್ಲಿ ನಾವು ಸುಲಭ ಮತ್ತು ಸರಳೀಕರಣ ಮಾಡ್ಕೊಳ್ಳೋ ಅವಶ್ಯಕತೆ ಇದೆ. ಯಾವ ದೇಶದಲ್ಲೂ ನಿಮ್ಮಷ್ಟು ಕಷ್ಟ ಪಡ್ತಾ ಇಲ್ಲ ರೇಷ್ಮೆ ಬೆಳೆಗಾರರು. 50 ಮೊಟ್ಟೆಯಿಂದ 100 ಮೊಟ್ಟೆ ಸಾಕ್ತಕ್ಕಂತ ನಮ್ಮ ಬಂಧು ಸೊಪ್ಪು ಹಾಕೋದಿಕ್ಕೆ ಓದ್ತಾ ಇರೋ ಮಗಳನ್ನು ಕರೀತೀರಿ, ರುಚಿಯಾಗಿ ಅಡಿಗೆ ಮಾಡ್ತಾ ಇರೋ ಶ್ರೀಮತಿಯವ್ರನ್ನೂ ಕರೀತೀರಿ. ಇಷ್ಟು ಅವಶ್ಯಕತೆ ಇಲ್ಲ. ಜಪಾನ್ನಲ್ಲಿ ನಾವೆಲ್ಲ ನೋಡಿದೀವಲ್ಲ, 500 ಮೊಟ್ಟೆಯಿಂದ 800 ಮೊಟ್ಟೆಗೆ ಒಬ್ಬ ರೈತ, ಅಂದ್ರೆ ಯಾಂತ್ರೀಕರಣ ಇದೆ, ಟ್ರ್ಯಾಕ್ಟರ್ನಲ್ಲಿ ಮತ್ತು ಸೊಪ್ಪು ಕಟ್ ಮಾಡೋ ಮಿಷಿನ್ ಅಲ್ಲಿ ಅವನು ತೋಟಗಳಿಗೆ ಹೋಗ್ತಾನೆ. ಹೊರೆನೂ ಕೂಡ ಆ ಮಿಷಿನ್ ಅಲ್ಲಿ ಕಟ್ಟುತ್ತೆ ಮತ್ತು ಕೆಳಗಡೆ ಬೀಳುತ್ತೆ. ಒಂದು ತುಂಬಿ ತುಂಬಿ ಕೆಳಗಡೆ ಬೀಳ್ತಾ ಇರ್ತದೆ. ಅದಾದ ನಂತರ ಅದನ್ನ ಟ್ರಕ್ಗೆ ಹಾಕೊಳ್ತಾನೆ, ಮನೆಗೆ ಬರ್ತಾನೆ. ಮನೆಯಲ್ಲಿ ಆಟೋಮೆಟಿಕ್ ಆಗಿ ಮೂವ್ ಆಗ್ತಕ್ಕಂತಹ ದೊಡ್ಡ ದೊಡ್ಡ ತೊಟ್ಟಲುಗಳ ತರ ಹುಳು ಸಾಕಾಣಿಕೆ ಜಪಾನ್. ಅದು ಸುಮಾರು 1 ಮೀಟರ್ ಅಗಲಕ್ಕೆ 8 ಅಡಿ ಉದ್ದ ಇರುತ್ತೆ ಒಂದೊಂದು ತೊಟ್ಲು. ಈತ ಎಲ್ಲಿ ನಿಂತಿರ್ತಾನೆ, ಬಟನ್ ಇಟ್ಕೊಂಡು ಸ್ವಿಚ್ ಇಟ್ಕೊಂಡು ಅಲ್ಲಿಗೆ ಆ ಯಾಂತ್ರೀಕರಣದ ಆ ತೊಟ್ಟಲುಗಳು ಬರ್ತವೆ. ಅಲ್ಲಿ ಸೊಪ್ಪಿಟ್ಕೊಂಡಿರ್ತಾನೆ, ಸೊಪ್ಪು ಹಾಕ್ತದೆ. ಮತ್ತು 2 ಸ್ಟೆಪ್ ನಲ್ಲಿ ಮಾತ್ರ ಹುಳು ಸಾಕ್ತಾರೆ. 2 ಸ್ಟೆಪ್ ನಲ್ಲಿ ಹುಳು ಸಾಕೋದ್ರಿಂದ ಕೆಳಗಡೆಯಿಂದ ಎರಡನೇ ಸ್ಟೆಪ್ ನಲ್ಲಿ ಮತ್ತೆ ನಮ್ಮ ಕೈಗೆ ಕಣ್ಣು ನೋಟಕ್ಕೆ ಸರಳವಾಗಿ ಸಿಗ್ಬೇಕು, ನಿಲುಕಬೇಕು. ಅಲ್ಲಿ ನಾಲ್ಕನೇ ಜೊತೆ ಇದ್ದು ಮೂರನೇ ದಿನ ರಾತ್ರಿ ತನಕನೂ ಅಲ್ಲೇ ಇಟ್ಕೊಂಡಿರ್ತಾನೆ. ಮೂರನೇ ದಿನ ರಾತ್ರಿಗೆ ಪೌಡರು, ಸುಣ್ಣ ಪೌಡರು, ಸೋಂಕು ನಿವಾರಕಗಳನ್ನ, ಹಾಸಿಗೆ ಸೋಂಕು ನಿವಾರಕಗಳನ್ನ ಸಿಂಪಡಿಸ್ತಕ್ಕಂತಹ ಕೊನೆಯ ದಿನ ಮೂರನೇ ದಿನ. ಚಳಿಗಾಲದಲ್ಲಿ ಮಳೆಗಾಲದಲ್ಲಿ ಮಾತ್ರ ನಾಲ್ಕನೇ ದಿನ ಅಥವಾ ಐದನೇ ದಿನ ನಾವು ಸುಣ್ಣವನ್ನು ಸಿಂಪಡಣೆ ಮಾಡ್ತೀವಿ. ಮೂರನೇ ದಿನ ನಾವು ಸಂಜೆ ಸಿಂಪಡಣೆ ಮಾಡೋದೇ ಕೊನೆಯ ದಿನ ಅನ್ಕೊಳ್ಳಿ. ಪೌಡರ್ ಸಿಂಪಡಣೆ ಮಾಡ್ತಕ್ಕಂತಹ, ಸೋಂಕು ನಿವಾರಕಗಳನ್ನ ಸಿಂಪಡಣೆ ಮಾಡ್ತಕ್ಕಂತಹ ಕರ್ಮ ಅದು ನಮ್ಮ ರೈತರುಗಳಿಗೆ, ಅದು ಮುಗ್ದೋಗುತ್ತೆ. ನಾಲ್ಕನೇ ದಿನ ಬೆಳಿಗ್ಗೆ ಕೆಳಗಡೆಗೆ ಇನ್ನು 50% ಹುಳಗಳನ್ನ ಕೆಳಗಡೆಗೆ ಹೆಚ್ಚಿಸ್ಕೊಳ್ಬಹುದು. ಈ ರೀತಿಯಾಗಿ ಜಪಾನ್ನಲ್ಲಿ ಅತ್ಯಂತ ಸರಳವಾಗಿ ಮತ್ತು ಸುಲಭವಾಗಿ ಹುಳು ಸಾಕಾಣಿಕೆ ಮಾಡ್ತಾರೆ.
ಉತ್ತಮ ರೇಷ್ಮೆ ಬೆಳೆದ ರೈತರನ್ನು ಸನ್ಮಾನಿಸಿ ಅವರಿಗೆ ಪ್ರಶಸ್ತಿ ಪತ್ರ ವಿತರಿಸಿದರು. ಕಿರಣಗೆರೆ ಚಾಕಿ ಸಾಕಾಣಿಕಾ ಕೇಂದ್ರದ ವ್ಯವಸ್ಥಾಪಕ ರಮೇಶ್ ಮಾತನಾಡಿ, ಕೋಲಾರ, ಚಿಕ್ಕಬಳ್ಳಾಪುರ ಜಿಲ್ಲೆಗಳ ರೈತರಿಗೆ ಉತ್ತಮ ಗುಣಮಟ್ಟದ ರೇಷ್ಮೆ ಹುಳುಗಳನ್ನು ಒದಗಿಸುತ್ತಿದ್ದು, ಯಶಸ್ವಿ ಬೆಳೆಗಾರರನ್ನು ಗೌರವಿಸಲು ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ ಎಂದು ಹೇಳಿದರು.
ಮುಂದಿನ ಜ್ವರದವರು ಮಾನ್ಯ ಕೆ ಜಗದೀಶ್ ಅವರು ಕಿರಣಗೆರೆ ಚಾಕಿ ಸಾಕಾಣಿಕಾ ಕೇಂದ್ರದಿಂದ ಕಳಿಸ್ತಾರೆ. ಇವತ್ತು ನಮ್ಮ ಶಿಡ್ಲಘಟ್ಟ ತಾಲೂಕಲ್ಲಿ ವಿಶೇಷವಾಗಿ ಎಲ್ಲರೂ ಬರ್ತಾರೆ, ಕಿರಣಗೆರೆಯವರು ಕಿರಣಗೆರೆಯವರು ಅಂತಾರೆ. ತಪ್ಪು. ಕಿರಣಗೆರೆಯಲ್ಲಿ ಅತ್ಯುತ್ತಮವಾದಂತ ಒಂದು ಚಾಕಿ ಸಿಗೋದು ಕೆ ಜಗದೀಶ್ ರವರ ಕಿರಣಗೆರೆ ಸೈಂಟಿಫಿಕ್ ಚಾಕಿ ಸಾಕಾಣಿಕಾ ಕೇಂದ್ರ. ಅದರ ಫ್ರಾಂಚೈಸಿ ಈ ಎರಡು ಜಿಲ್ಲೆಗಳಲ್ಲಿ ನನ್ನೊಬ್ಬರಿಗೆ ಕೊಟ್ಟಿರೋದು ಸದ್ಯಕ್ಕೆ. ಮುಂದೆ ಯಾರಿಗೂ ಕೊಡೋದು ಬೇಡ ಅಂತ ನನ್ನ ಒಂದು ಇಷ್ಟು ಜನರ ಮುಂದೆ ವಿಶ್ವಾಸ ಇದು ಕೇಳ್ಕೊಂತ ಇದ್ದೀನಿ. ಯಾಕಂದ್ರೆ ಇನ್ನೊಬ್ರು ಬಂದ್ರೆ ನನಗೆ ಪೈಪೋಟಿ ಆಗ್ತಾರೆ, ಬೇಡ, ನಾನೇ ಇದನ್ನ ಅಭಿವೃದ್ಧಿ ಪಡಿಸ್ತೀನಿ.
ಆಮೇಲೆ ಎಲ್ಲಾ ರೈತರಲ್ಲಿ ನಾನು ಪ್ರಾರ್ಥನೆ ಮಾಡೋದೇನಪ್ಪ ಅಂದ್ರೆ, ಈ ಸಾರಿ ಇದು 50ಕ್ಕೆ ಸೀಮಿತ ಆಗಿದೆ. ಮುಂದಿನ ವರ್ಷಕ್ಕೆ ನಿಜವಾಗ್ಲೂ ನಮ್ಮ ರೈತರೆಲ್ಲ ನನ್ನ ಹತ್ರ ಇದ್ದು ಎಲ್ಲ ಚೆನ್ನಾಗಿ ಬೆಳೆದ್ರೆ, ಇದೇ ಜಗದೀಶ್ ಕರೆಸಿ ಇದೇ ವೇದಿಕೆಯಲ್ಲಿ 150 ಜನಕ್ಕೆ ನಾನು ಒಂದು ಸನ್ಮಾನ ಮಾಡಬೇಕು ಅಥವಾ ಗೌರವಿಸಬೇಕು. ಇದು ನನ್ನ ಒಂದು ಆಸೆ.
ಈ ಕಾರ್ಯಕ್ರಮವು ರೈತರಲ್ಲಿ ರೇಷ್ಮೆ ಕೃಷಿಯ ಬಗ್ಗೆ ಅರಿವು ಮೂಡಿಸಲು ಮತ್ತು ಬೇಸಿಗೆ ಕಾಲದಲ್ಲಿ ಬೆಳೆ ನಿರ್ವಹಣೆಗೆ ಅಗತ್ಯವಾದ ತಂತ್ರಗಳನ್ನು ಹಂಚಿಕೊಳ್ಳಲು ಸಹಾಯ ಮಾಡಿತು. ಕಾರ್ಯಕ್ರಮದಲ್ಲಿ ಮಾಜಿ ಸಚಿವ ವಿ ಮುನಿಯಪ್ಪ, ಕೋಲಾರ ಲೋಕಸಭಾ ಪರಾಜಿತ ಅಭ್ಯರ್ಥಿ ಕೆವಿ ಗೌತಮ್, ಮಾಜಿ ಶಾಸಕ ಎಂ ರಾಜಣ್ಣ, ರಮೇಶ್, ಪಿಎಲ್ಡಿ ನಿರ್ದೇಶಕ ಭೀಮೇಶ್, ಕೆ ಗುಡಿಯಪ್ಪ, ಕೆಎಂಎಫ್ ನಿರ್ದೇಶಕ ಶ್ರೀನಿವಾಸ್, ಹೆಣ್ಣೂರು ಸುಬ್ರಹ್ಮಣಿ, ಕೃಷಿಕ ಸಮಾಜ ಜಿಲ್ಲಾಧ್ಯಕ್ಷರು ಮಳ್ಳೂರು ಶಿವಣ್ಣ, ಗೋಪಾಲಮೂರ್ತಿ, ರೇಷ್ಮೆ ವಿಜ್ಞಾನಿ ಮುನಿರಾಜು, ಕೆಎನ್ ರವಿ, ಉಮೇಶ್, ನರಸಿಂಹಯ್ಯ, ಅಕ್ಮಲ್ ಪಾಷಾ, ಸಾದಿಕ್, ದಾಮೋದರ್, ರಾಜ್ಕುಮಾರ್, ದೇವರಾಜ್ ಸೇರಿದಂತೆ ಅನೇಕ ಗಣ್ಯರು ಭಾಗವಹಿಸಿದರು. ವರದಿ ಗೊರಮಡಗು ಮೈತ್ರಿ ಲೋಕೇಶ್, ಕನ್ನಡ ಮೈತ್ರಿ ನ್ಯೂಸ್, ಶಿಡ್ಲಘಟ್ಟ.
ಹಾಗೆ ಸುಬ್ರಹ್ಮಣ್ಯವರು, ಈ ಕಾರ್ಯಕ್ರಮದ ರೂವಾರಿ ಇಲ್ಲಿ ಬಂದ ಮೇಲೆ ನನಗೆ ಗೊತ್ತಾಗ್ತಿದ್ರ ಬಗ್ಗೆ ಬಹಳ.